ಶ್ರೀ ಗುರುಭ್ಯೋ ನಮಃ. ಗಣಪತಿಯ ನಿರ್ವಿಘ್ನದಣಿಗೆ ಸರಸ್ವತಿಯ ಮತ್ತಿನಿದು ಮಾತುಗಳೊಂದಿಗೆಗೆ ಸಿರಿಯನು ಧನಕೆಂದು ಜಾನಿಸುವ ಬಿನುಗು ಬುದ್ಧಿಯನೊಲ್ಲೆಣಿಸೆ ಗುರುವಿಂ ಪೆರತು ದೈವಮುಂಟೆ, ಗುರುವಿಂ ಪೆರತು ದೈವಮುಂಟೆ.
ಇಲ್ಲಿ ಉಪಸ್ಥಿತರಿರುವ ಸರ್ವರಿಗೂ ಮಹಾಕವಿ ಕುಮಾರವ್ಯಾಸ ಜಯಂತಿಯ ಶುಭಾಶಯಗಳು. ಇಂದು ನಾವು ಆಯ್ದುಕೊಂಡ ಕಾವ್ಯಭಾಗ ಗುರುಭಕ್ತಿ ಸಾರ. ಇದನ್ನು ಬರೆದವರು ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಗಳು. ಇವರ ಪೂರ್ವಾಶ್ರಮದ ಹೆಸರು ವೈ ಸುಬ್ಬರಾವ್. ಇವರು ಹಾಸನ ಜಿಲ್ಲೆಯ ಹೊಳೆನರಸೀಪುರ ಎಂಬಲ್ಲಿ ಜನಿಸಿದರು. ಇವರು ಆಧ್ಯಾತ್ಮ ಪ್ರಕಾಶ ಕಾರ್ಯಾಲಯದ ಸಂಸ್ಥಾಪಕರು. ಶಂಕರರ ಗ್ರಂಥದ ಅಧ್ಯಯನಕ್ಕಾಗಿ ಇವರು ದೀಕ್ಷೆಯನ್ನ ಪಡೆದುಕೊಂಡರು. ತಮ್ಮ ಎಳೆಯ ವಯಸ್ಸಿನಲ್ಲಿಯೇ ಸರಳ ಹಾಗೂ ಏಕಾಂತ ಜೀವನವನ್ನ ನಡೆಸಿದರು. ಇಂದು ನಾವು ಆಯ್ದುಕೊಂಡ ಕಾವ್ಯಭಾಗ ಗುರುಭಕ್ತಿ ಸಾರ. ಇದು ಕುಸುಮ ಷಟ್ಪದಿಯಲ್ಲಿದೆ. ಈ ಗ್ರಂಥದಲ್ಲಿ ಗುರುಭಕ್ತಿಯಿಂದ ಸತ್ಸಾಧನೆಯನ್ನು, ಸದ್ಗತಿಯನ್ನು ಹೇಗೆ ಪ್ರಾಪ್ತಿಸಿಕೊಳ್ಳಬಹುದು ಎಂಬ ಪರಿಯನ್ನ ತಿಳಿಸಲಾಗಿದೆ.
ಮುಂದಿನ ರಾಗ ನಟಭೈರವ. ಹುಟ್ಟು ಹೊಂದುಗಳ ಬಿಕ್ಕಟ್ಟಿನಲ್ಲಿ ಸಿಲ್ಕಿರ್ದ ಕಷ್ಟ ಸಂಸಾರ ಚಕ್ರದ ಸುತ್ತಿನ ಬಟ್ಟೆಯತ್ತಣಿನ್ ಎನ್ನ ನೆಟ್ಟ ನೆಳೆದು ಎತ್ತಿ ಮುದ್ದಿಟ್ಟು ಸಲಹಿದ ಸದಯನು ಎನಗೆ ಶರಣು. ಎನ್ನ ನೆಟ್ಟ ನೆಳೆದು ಎತ್ತಿ ಮುದ್ದಿಟ್ಟು ಸಲಹಿದ ಸದಯನು ಎನಗೆ ಶರಣು.
ಈ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಯು ಹುಟ್ಟು ಸಂಸಾರ ಚಕ್ರದಲ್ಲಿ ಸಿಲುಕಿರುವರು, ಹುಟ್ಟು ಸಾವಿನ ಚಕ್ರದಲ್ಲಿ ಸಿಲುಕಿರುವರು. ಇದನ್ನು ಶಂಕರಾಚಾರ್ಯರು ಹೇಳುತ್ತಾರೆ, ಪುನರಪಿ ಜನನಂ ಪುನರಪಿ ಮರಣಂ. ಈ ಸಂಸಾರ ಚಕ್ರದಿಂದ ಹೊರಬರುವುದು ಹೇಗೆ? ಅದು ಜ್ಞಾನ ಮಾರ್ಗದ ಮೂಲಕ. ಈ ಸಂಸಾರ ಚಕ್ರದಿಂದ ಜ್ಞಾನ ಮಾರ್ಗದ ಮೂಲಕ ನಮ್ಮನ್ನು ಎತ್ತಿ ಸಲಹುವವನೇ ಗುರು. ಗುರು ಪದದ ಅರ್ಥ ಗು ಎಂದರೆ ಅಂಧಕಾರ, ರು ಎಂದರೆ ತೇಜ. ಅಜ್ಞಾನ ಎಂಬ ಅಂಧಕಾರ ಕಳೆದು ಜ್ಞಾನದ ಬೆಳಕನ್ನು ನೀಡುವವನೇ ಗುರು. ಈ ರೀತಿ ಸಂಸಾರ ಚಕ್ರದಿಂದ ಜ್ಞಾನ ಮಾರ್ಗದ ಮೂಲಕ ನಮ್ಮನ್ನು ಎತ್ತಿ ಸಲಹುವ ಗುರುವಿಗೆ ನಾನು ಶರಣು.
ಮುಂದಿನ ರಾಗ ಮಲ್ಕೌನ್ಸ್. ಸಿಟ್ಟೆಂಬ ಹೊಲೆಯ ನೀ ಕಿಟ್ಟವಿಡದಿರು ನರಕ ಕಟ್ಟಿದೂಡುವ ಕೆಟ್ಟ ಕಾರ್ಯಕ್ಕೆಲ್ಲ ಸಿಟ್ಟೇ ತವರಹುದು, ಕೆಟ್ಟ ಕಾರ್ಯಕ್ಕಿಲ್ಲ ಸಿಟ್ಟೇ ತವರಹುದು. ಮನ ಮುಟ್ಟೆ ನೋಡೆಂದನ ಅಡಿಗಿಟ್ಟು ಹಣೆಯನು ಸತತ ಶಾಂತಿ ದಳವೇ. ಮನ ಮುಟ್ಟೆ ನೋಡೆಂದನ ಅಡಿಗಿಟ್ಟು ಹಣೆಯನು ಸತತ ಶಾಂತಿ ದಳವೇ. ಇಲ್ಲಿ ಹಿಂದೋಳದ ಕೊನೆಯಲ್ಲಿ ಜೋಕೌನ್ಸ್ ಎಂಬ ರಾಗವನ್ನು ಪ್ರಾಯೋಗಿಕವಾಗಿ ಸೇರಿಸಿದ್ದೇನೆ. ತಪ್ಪಿದ್ದಲ್ಲಿ ಕ್ಷಮಿಸಿ.
ಸಿಟ್ಟು ಅನೇಕ ಅನರ್ಥಗಳನ್ನು ಉಂಟು ಮಾಡುವಂಥದ್ದು. ಸಿಟ್ಟೆಂಬ ಹೊಲೆಯ ನೀ ಮುಟ್ಟದಿರು, ಕಿಟ್ಟಬಿಡದಿರು. ಸಿಟ್ಟೆಂಬುದನ್ನು ನೀನು ಮುಟ್ಟದಿರು. ನರಕ ಕಟ್ಟಿದೂಡುವ ಕೆಟ್ಟ ಕಾರ್ಯಕ್ಕೆಲ್ಲ ಸಿಟ್ಟೇ ತವರಹುದು. ಈ ಸಿಟ್ಟಿನ ಪರಿಣಾಮವಾಗಿ ಕೆಟ್ಟ ಕಾರ್ಯಗಳು ನಡೆಯುತ್ತವೆ. ಕೆಟ್ಟ ಕಾರ್ಯದಿಂದಾಗಿ ನರಕ ಪ್ರಾಪ್ತಿಯಾಗುತ್ತದೆ. ಈ ಸಿಟ್ಟೆಂಬ ಪದವನ್ನು ಕೇಳುವಾಗ ನಮಗೆ ನೆನಪಾಗುವುದು ಋಷಿ ಶಮಿಕರ ಮಗ ಶೃಂಗಿ ಹಾಗೂ ರಾಜ ಪರೀಕ್ಷಿತನ ಕತೆ. ರಾಜ ಪರೀಕ್ಷಿತನ ಕೋಪದಿಂದ ಅವನು ಮಡಿದನು. ಅದೇ ರೀತಿ ಶೃಂಗಿಯ ಕೋಪದಿಂದ ಇಡೀ ಪರೀಕ್ಷಿತನ ಸಾಮ್ರಾಜ್ಯವೇ ನಾಶವಾಗಿ ಹೋಯಿತು. ಆದ್ದರಿಂದ ಸಿಟ್ಟೆಂಬುದನ್ನು ನೀನು ಮುಟ್ಟದಿರು ಮನುಜ, ಮತ್ತೆ ಯೋಚಿಸಿ ನೋಡು. ಸಿಟ್ಟೆಂಬುದನ್ನು ನೀನು ದೂರವಿಟ್ಟರೆ ನೀನು ಶಾಂತವಾಗಿರಬಹುದು.
ಧನದ ಮದ ಕುಲದ ಮದ ಜನಿಸಿದನ್ವಯದ ಮದ ಘನ ವಿದ್ಯೆ ರೂಪು ಯೌವನದ ಮದವು ಅನುತಾಪದೊಳಗೆಲ್ಲ ಕೊನೆಯಪ್ಪುವಿ ಮದಗಳನ್ನು ತಿರು ದಮದಿನೆಂದನ ವಂದಿಪೆ ತಿರುಹು ಮದವ ದಮದಿನ್ ಎಂದನ ವಂದಿಪೆ.
ಇಲ್ಲಿ ಅನೇಕ ರೀತಿಯ ಮದಗಳನ್ನು ಹೇಳಲಾಗಿದೆ. ಅಧಿಕ ಹಣವುಳ್ಳವನಿಗೆ ಧನದ ಮದ, ಒಳ್ಳೆಯ ಕುಲದಲ್ಲಿ ಜನಿಸಿದವನಿಗೆ ಕುಲದ ಮದ, ಸದ್ವಂಶದಲ್ಲಿ ಜನಿಸಿದವನಿಗೆ ಜನಿಸಿದನ್ವಯದ ಮದ, ಒಳ್ಳೆಯ ವಿದ್ಯೆಯನ್ನ ಕಲಿತವನಿಗೆ ಘನ ವಿದ್ಯೆಯ ಮದ, ಒಳ್ಳೆಯ ರೂಪುಳ್ಳವನಿಗೆ ರೂಪು ಯೌವನದ ಮದ ಇರುತ್ತದೆ. ಈ ಮದ ಎಂಬುದನ್ನು ನಿಗ್ರಹಿಸುವುದು ಹೇಗೆ? ಅದು ದಮದಿಂದ ಮಾತ್ರ ಸಾಧ್ಯ. ದಮ ಎಂದರೆ ನಮ್ಮನ್ನು ನಾವು ಸ್ವಯಂ ನಿಯಂತ್ರಣಗೊಳಿಸುವುದು. ಹೀಗೆ ನಾವು ಮದವನ್ನು ದಮದಿಂದ ನಿಗ್ರಹಿಸಬೇಕು ಎಂದು ಹೇಳಿದ ಗುರುವನ್ನು ನಾನು ವಂದಿಪೆ.
ಕರುಬದಿರು ಕಂಡು ಪರಸಿರಿಯ ಸರಿಗೆಳೆಯರೊಳು ಬರಿದೆ ಹಗೆಯನು ಮಾಡದಿರು, ಕಿರಿಯರ ಕೊರಗಿಸದಿರೆಂದು ದುಶ್ಚರಿತವನೆ ಕಡುಘೋರ ನರಕವೆನಿಸಿದ ಗುರುವಿನಡಿಗೆ ಎಳಗುವೆ ಗುರುವಿನಡಿಗೆ ಎರಗುವೆ, ಗುರುವಿನಡಿಗೆ ಎರಗುವೆ. ಏ
ಇಲ್ಲಿ ಕೆಲವೊಂದು ದುಶ್ಚರಿತಗಳ ಬಗ್ಗೆ ತಿಳಿಸಲಾಗಿದೆ. ಕರುಬದಿರು ಕಂಡು ಪರಸಿರಿಯ, ಕರುಬದಿರು ಹೊಟ್ಟೆಕಿಚ್ಚು ಪಡದಿರು, ಪರಸಿರಿಯ ಕಂಡು ಕರುಬದಿರು, ಇತರರ ಸಿರಿ ಸಂಪತ್ತನ್ನು ಕಂಡು ಹೊಟ್ಟೆಕಿಚ್ಚು ಪಡಬೇಡ. ಸರಿ ಗೆಳೆಯರೊಳು ಬರಿದೆ ಹಗೆಯನ್ನು ಮಾಡದಿರು, ತನ್ನ ಪ್ರಾಯದ ಸ್ನೇಹಿತರೊಡನೆ ಹಗೆಯನ್ನು ಮಾಡಬೇಡ. ಕಿರಿಯರ ಕೊರಗಿಸದಿರು, ಕಿರಿಯರನ್ನು ಗೋಳಾಡಿಸಬೇಡ. ಇವೆಲ್ಲವೂ ದುಶ್ಚರಿತಗಳು. ಈ ದುಶ್ಚರಿತಗಳೆಲ್ಲ ನರಕಕ್ಕೆ ದಾರಿ. ಆದ್ದರಿಂದ ಈ ದುಶ್ಚರಿತಗಳನ್ನು ದುಶ್ಚರಿತಗಳನ್ನು ದೂರವಿಡು ಎಂದು ಹೇಳಿದ ಗುವಿನ ಗುರುವಿನ ಪಾದಕ್ಕೆ ನಾನು ಎರಗುವೆ.
ಕರುಣೆಯನು ಕಿರಿಯರಳು ಹಿರಿಯರಳು ಮುದಿತೆಯನು ಸರಿಗರಲಿ ಸಮ ಮೈತ್ರಿಯನು ಬಳಸುತ್ತಾ ಬರಿಯುಪೇಕ್ಷೆಯ ಪಾಪಿನರರಲ್ಲಿ ತೋರಿಸೆಂದೊರೆದ ಗುರು ಬೋಧನೆಯನು ನಿರುತ ನೆನೆವೆ, ಗುರು ಬೋಧನೆಯನು ನಿರುತ ನೆನೆವೆ.
ಇಲ್ಲಿ ಯಾರೊಂದಿಗೆ ಯಾವ ರೀತಿ ವರ್ತಿಸಬೇಕು ಎಂಬುದನ್ನು ಹೇಳಲಾಗಿದೆ. ಕರುಣೆಯನ್ನು ಕಿರಿಯರೊಳು ಹಿರಿಯರೊಳು ಮುದಿತೆಯನು. ಕರುಣೆಯನ್ನು ಕಿರಿಯರಲ್ಲಿ ತೋರಿಸಬೇಕು, ಹಿರಿಯರಲ್ಲಿ ಮುದಿತೆ ಅಂದರೆ ಪ್ರೀತಿ ಹಾಗೂ ಗೌರವವನ್ನು ತೋರಿಸಬೇಕು. ಸರಿಗರಲ್ಲಿ ಸಮ ಮೈತ್ರಿಯನ್ನು ಬಳಸುತ್ತಾ ಗೆಳೆಯರಲ್ಲಿ ಸಮ ಮೈತ್ರಿ ಒಳ್ಳೆಯ ಬಾಂಧವ್ಯವನ್ನ ಬೆಳೆಸಬೇಕು. ಬರೀ ಉಪೇಕ್ಷೆಯ ಪಾಪಿ ನರರಲ್ಲಿ ತೋರಿಸಲು, ಉಪೇಕ್ಷೆಯನ್ನು ಉದಾಸೀನವನ್ನ ಪಾಪಿ ನರರಲ್ಲಿ ಕೆಟ್ಟ ಜನರಲ್ಲಿ ತೋರಿಸು ಎಂದು ಬೋಧಿಸಿದ ಗುರುವನ್ನು ನಾನು ನಿರುತ ನಿರಂತರ ನೆನೆವೆ.
ತನ್ನಂತೆ ಭೂತಂಗಳನ್ನು ಕಾಂಬುದು ಧರ್ಮ ಉನ್ನತಿಗೆ ಎಂಬ ಮೋಹವನ್ನು ಕಳೆದು ತನ್ನ ತನು ಮನ ಧನಗಳು ಎನ್ನ ಉಳಿದರುಳಿಗಕ್ಕೆನ್ನಿಸಿದ ದೇಶಿಕನ ದೆಸೆಗೆರಗುವೆ. ಎನ್ನ ಉಳಿದರೂಳಿಗಕ್ಕೆನ್ನಿಸಿದ ದೇಶಿಕನ ದೆಸೆಗೆರಗುವೆ.
ತನ್ನಂತೆ ಭೂತಂಗಳನ್ನು ಕಾಂಬುವುದು ಧರ್ಮ, ತನ್ನಂತೆ ಪರರನ್ನು ಕಾಣುವುದೇ ಧರ್ಮ. ಇದನ್ನು ಸರ್ವಜ್ಞರು ಹೇಳುತ್ತಾರೆ. ತನ್ನಂತೆ ಇತರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ. ಉನ್ನತಿಗೆ ಎಂಬ ಮೋಹವನ್ನು ಕಳೆದು ನಾನೇ ಶ್ರೇಷ್ಠ, ನಾನೇ ಮೇಲು ಎಂಬ ಸ್ವಾರ್ಥವನ್ನು, ಮೋಹವನ್ನು ಕಳೆಯಬೇಕು. ತನ್ನ ತನು ಮನ ಧನಗಳನ್ನು ಉಳಿದವರ ಊಳಿಗಕ್ಕೆ ಉಪಯೋಗಿಸಬೇಕು. ತನ್ನ ತನು ಅಂದರೆ ದೇಹ, ಮನ ಎಂದರೆ ಮನಸ್ಸು, ಧನ ಅಂದರೆ ಸಿರಿ ಸಂಪತ್ತನ್ನು ಉಳಿದವರ ಸಹಾಯಕ್ಕಾಗಿ ಉಪಯೋಗಿಸಬೇಕು ಎಂದು ಹೇಳಿದ ಗುರುವಿನ ದೆಸೆಗೆ ಎರಗುವೆ.
ಸುರಲೋಕದೊಳಗಿರುವ ತುರುಮರನು ಕಲ್ಲು ನೀನಿರದೆ ಬಯಸಿದ್ದುದನು ಕಡುವವೆಂಬ ಬರಿಯಾಸೆಯಲಿ ಕಿಡದೆ ಕರೆಗೊರಲನಂ ಭಜಿಸು ಪುರುಷಾರ್ಥಕ್ಕೆಂದ ನಡಿ ಕರೆಗೊರಲನಂ ಭಜಿಸು ಪುರುಷಾರ್ಥಕ್ಕೆಂದ ನಡಿ ಬಿಡದಿರ್ಪೆನು.
ಸುರಲೋಕದಲ್ಲಿ ತುರು ಅಂದರೆ ಕಾಮಧೇನು, ಮರ ಅಂದರೆ ಕಲ್ಪವೃಕ್ಷ, ಕಲ್ಲು ಅಂದರೆ ಪರುಷದ ಕಲ್ಲು ಇವೆಯಂತೆ. ಇವು ನಾವು ಏನನ್ನು ಬಯಸುತ್ತೇವೆಯೋ ಅದನ್ನು ಕೊಡುವಂತಹ ಶ್ರೇಷ್ಠವಾದ ವಸ್ತುಗಳು. ಈ ಬರೀ ಆಸೆಯನ್ನ ಬಿಟ್ಟು ನೀನು ಕರೆಗೊರಲನಂ ಭಜಿಸು. ಕರೆಗೊರಲ ಅಂದರೆ ಶಿವನನ್ನು ಭಜಿಸು. ಯಾತಕ್ಕಾಗಿ? ಪುರುಷಾರ್ಥದ ಸಾಧನೆಗಾಗಿ. ಪುರುಷಾರ್ಥ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಆದ್ದರಿಂದ ಪುರುಷಾರ್ಥದ ಸಾಧನೆಗಾಗಿ ನೀನು ಶಿವನನ್ನು ಭಜಿಸು ಎಂದು ಅರ್ಥೈಸಿದ ಗುರುವಿನ ಪಾದವನ್ನು ನೆನೆವೆ.
ಆ ದೀಕ್ಷೆ ಈ ದೀಕ್ಷೆ ಯಾದರವದೇನು ನಿನಗ ದಯಾನಿಧಿ ದೇವನೊಲಿಯದಿರಲು ಬಾಧೆ ಇಲ್ಲದ ಭಕುತಿಯ ದೀಕ್ಷೆಯನು ಮನದೊಳ ಧರಿಸು ಸಾಕು ಎಂದ ನಡಿಯ ಸಾರ್ದೆ, ಮನದೊಳ ಧರಿಸು ಸಾಕು ಎಂದ ನಡಿಯ ಸಾರ್ದೆ.
ಇಲ್ಲಿ ಹೊರಗಿನ ವೇಷಕ್ಕಿಂತ ನಮ್ಮೊಳಗಿರುವ ಭಕ್ತಿಯ ಭಾವವೇ ಮುಖ್ಯ ಎಂದು ತಿಳಿಸಲಾಗಿದೆ. ಆ ದೀಕ್ಷೆ ಈ ದೀಕ್ಷೆ ಯಾದರವದೇನು ನಿನಗಾ ದಯಾನಿಧಿ ದೇವನೊಲಿಯದಿರಲು. ಆ ದೀಕ್ಷೆ ಈ ದೀಕ್ಷೆ ಎಂದು ಬೇರೆ ಬೇರೆ ವೇಷ ಕಾವ್ಯವಸ್ತ್ರ ಧರಿಸುವುದರಿಂದ ದೇವನು ಒಲಿಯನು. ಬಾಧೆಯಿಲ್ಲದ ಭಕುತಿಯ ದೀಕ್ಷೆಯನ್ನು ಮನದೊಳೆ ಧರಿಸು ಸಾಕಿಂದ ನಡಿಯ ಸಾರ್ತೆ. ಶುದ್ಧವಾದ ಭಕ್ತಿಯ ದೀಕ್ಷೆಯನ್ನು ಮನದೊಳಗೆ ಧರಿಸು, ಇದರಿಂದ ದೇವನು ಒಲಿಯುತ್ತಾನೆ ಎಂದು ತಿಳಿಸಿದ ಗುರುವಿನ ಅಡಿಗೆ ಎರಗುವೆ. ಹೀಗೆ ಗುರುಭಕ್ತಿಯಿಂದ ಸರ್ವವನ್ನು ಸಿದ್ಧಿಸಿಕೊಳ್ಳಬಹುದು ಎಂಬುದು ಈ ಕಾವ್ಯ ಗುರುಭಕ್ತಿ ಸಾರದ ಒಳ ಅರ್ಥವಾಗಿದೆ. ಇದೀಗ ಕೊನೆಗೆ ಮಂಗಳ ಹಾಡು.
ಮಂಗಲವು ಶಂಕರಗೆ, ಮಂಗಲವು ಯತಿವರಗೆ, ಮಂಗಲವು ನಿತ್ಯವ ಭಯಂಕರನಿಗೆ, ಮಂಗಲವ ಮೇಯನಿಗೆ.
ಮಂಗಲವ ಮಾಯನಿಗೆ, ಮಂಗಲವು ಮಂಗಲವು ಗುರುರಾಯಗೆ.
ಧನ್ಯವಾದಗಳು.